ಹ್ಞೂ ನೋಡ್ರಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಟೊಮೆಟೊ ಸಾಂಬಾರು ಮಾಡೀನಿ. ನಿನ್ನ ಬೇಳೆ ಸಾರು ತಿಂದೀವಿ, ಅದಕ್ಕೆ ಇವತ್ತು ಟೊಮೆಟೊ ಸಾಂಬಾರು. ಡೈಲಿ ಒಂದು ಏನು ಮಾಡ್ಬೇಕು ಅನ್ನೋದಕ್ಕೆ ಇದನ್ನು ಮಾಡೋದು. ಟೊಮೆಟೊ ಸಾಂಬಾರು ಚೆನ್ನಾಗಿರ್ತೈತಿ. ಇದನ್ನು ಆಲ್ರೆಡಿ ಶೇರ್ ಮಾಡೀನಿ ರೆಸಿಪಿನ, ಹಾಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ರೈಸು ಟೊಮೆಟೊ ಸಾರು ನಾವು ಅಂಕರ ಆವಾಗಲೇ ತಿಂದೀವಿ. ಇದನ್ನು ಗೋಬಿ ಮಂಚೂರಿ ಮತ್ತು ಫ್ರೈಡ್ ರೈಸ್, ಅದಕ್ಕೆ ಅನ್ನ ಸಾಂಬಾರು ಅಷ್ಟೇ ಮಾಡಿದೆ. ಈಗ ಅವರ ನಮ್ಮ ತಂಗಿಯರು, ಆಕೆ ಗಂಡ ತಿಂತಾರೆ. ಯಾರ್ಯಾರು ಹೊಟ್ಟೆ ಹಸ್ತೈತೆ ಅವ್ರು ತಿಂತಾರೆ, ಕುಂತಾರೆ ಎಲ್ಲರೂ ಒಂದೊಂದು ಕಡೆಗೆ. ಇವನು ನೋಡಿರಿ ಹಾಲು ಕುಡಿಯಾಕತ್ತಾನ, ಇವ ಫೋನ್ ಹಿಡ್ದಾನ. ಆಕಿ ಮಕ್ಕೊಂಬಿಟ್ಲನ, ಎಚ್ಚರದ ಸುಮ್ಮನೆ ಮಕ್ಕೊಂಡ.
ಹ್ಞೂ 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 ಹ್ಞೂ
ನಮ್ಮಿ ಎದ್ದೇಳ. ನೋಡ್ರಿ ಹಣೆ ಬರ ಹೆಂಗೈತಿ, ರಂಗೋಲಿ ಹಣೆ ಬರ ಈ ಆಕಾರ ಆಗೈತಿ.
ಕೆಲಸ ಮಾಡ್ತಾ ಇದೀನಿ, ರಿಸೀವ್ ಮಾಡ್ತಾ ಇಲ್ಲ ಅಂದ್ರೆ ಯಾಕೆ, ಏನಾಯ್ತು?
ಮನೆಗೆ.
ಇಲ್ಲಿ ಯಾರು ಮಾಡ್ತಾರೆ ಕೆಲಸ?
ಸೈಲೆಂಟ್ ಹುಡುಗ. ಕೆಲಸ ಯಾರು ಮಾಡ್ತಾರೆ? ನೀನು ಪದೇ ಪದೇ ಫೋನ್ ಹಚ್ಕೊಂತ ಕುಂತ್ರ ಅಲ್ಲಿ. ಹಾಂ, ಹೊರಗೆ ಹೋದ ಹಂಗೆ ಫೋನ್ ಹಚ್ಬಾರ್ದು. ಮೇಲೆ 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 ಏನ? ಹ್ಞೂ
ನಿದ್ದೆ ಆಕಸುತ್ತ ಒಂಟಾಡುತ್ತ. ಹ್ಞೂ ಹೋಗಪ್ಪ,
ಚಲೋ ಆಗೈತೆ.
ಚಲೋ ಐತೆ.
ಇಳಿಸ್ಬೇಕಂತ
ಉಪ್ಪು ಖಾರ ಆಗೈತೆ ನೀನು?
ಖಾರ ಕರೆಕ್ಟ್ ಆಗೈತೆ.
ಓ ಓ ಓ
ನಾನಲ್ಲ, ಅವ್ರು ಹೇಳಂತಾರ ಹೋಗು.
ನವ್ಯಾಗ ಉಣಿಸ್ಬೇಕೀಗ.
ಹ್ಞೂ
ಈಕೆ ಅಷ್ಟ ಉಣ್ಣಾಕತ್ತಾಳ.
ತಗೋ ಎಕ್ಸಿ,
ಹೋಗು.
ಎದ್ದೇಳ ಎದ್ದೇಳ.
ಹಪ್ಪಳ ಚಲೋ ಸುಟ್ಟವ.
ಹ್ಞೂ, ಕರುಮ್ ಕುರುಮ್ ಅಂತವ ನೋಡು.
ಹ್ಞೂ ಪಿಸಾಕಿಂದ ನೋಡವ.
ನೋಡಿ ಇಲ್ಲಿ ಹೋಗಲ್ಲ.
ನೋಡುವ, ತುಂಬೈತಲ್ಲ ಹೊಟ್ಟೆ.
ಹಾಂ, ಎತ್ತರ ನೋಡ್ರಿ ಮಕ್ಕೊಂಬಿಟ್ಟ ಊಟ ಮಾಡ್ಲಾರ್ದ. ಆಕಿನೂ ಮಕ್ಕೊಂಬಿಟ್ಲು.
ಸಂಜೆ ಮುಂದೆ ತಿಂದ ಗೋಬಿ ಮಂಚೂರಿ.
ಹಾಂ, ಅದು ಜೀರ್ಣ ಆಗಿಲ್ಲ ಅವ್ರಿಗೆ, ಲೇಟಾಗಿ ತಿಂದ್ಯಾರ.
ಅದೇ.
ಅನ್ನ ಮಾಡೀನಿ, ಉಳಿತೈತೆ ಅದು ಇನ್ನು ಏನು ಮಾಡೋಕ್ಕಾಗಲ್ಲ. ಅನ್ನ ಬೆಳಿಗ್ಗೆ ಚಿತ್ರಾನ್ನ ಮಾಡ್ಕೊಂಡು ತಿಂದ್ರು.
ಊಟ ಮಾಡ್ಕೊಡೋದು
ನಿಧಿ ನಿಧಿ ಗಂಡ ಅವ್ರ ಅಪ್ಪಂದೊಂದು ಚಪ್ಪಲ್ ತಂದೊಂದು ಚಪ್ಪಲ್.
ಹಾಕೋ ಚಪ್ಪಲ್ ಹಾಕೋ, ಬೇಡ ನಡಿ.
ಇಲ್ಲೇ ಮಲ್ಕೋತೀನಿ ನಾನು ಹೋಗ್ತೀನಿ.
ಏಯ್, ನಾವು ಹೋಗ್ತೀವಿ ನೋಡು.
ಹ್ಞೂ ಇಲ್ಲೇ ಇರ್ತೀಯ ಅಪ್ಪಾಜಿ?
ಎತ್ತ. ಏ ಕೃಷ್ಣ, ಕಳಿಸ್ಲೇಕ.
ಏ ಅಪ್ಪ, ಮತ್ತೆ ತಲೆ ಬಡಿಸ್ಕೊಂಡು ಅದನ್ನ ರೀ, ಕರ್ಕೊಂಡವ್ರಿ. ಇರ್ತಾನೆ ಬಿಡು, ಇಲ್ಲಾಂದ್ರೆ
ಏ ಬ್ಯಾಡಪ್ಪ, ಕರ್ಕೊಂಡು ಹೋಗ್ತೀನಿ.
ಮತ್ತೆ ಇನ್ನೊಂದ್ಸಲ ಬರ್ತಾನೆ.
ಹ್ಞೂ ಹ್ಞೂ
ಹಾ
ಹೊಂಟ್ರು ನೋಡಲ್ಲ, ಹೊಂಟ್ರು ಅಪ್ಪ ಅಮ್ಮ.
ಹ್ಞೂ.
ಎತ್ತು, ನಾವು ಹೋಗ್ತೀವಿ ನೋಡ.
ಹ್ಞೂ ಹೋಗ್ರಿ, ಬಾಯ್ ಬಾಯ್.
ಕರ್ಕೊಂಬ ಕರ್ಕೊಂಬ. ಹಾ ಬಾ.
ನಿದ್ದೆ ಅರ್ಕಳಿ ಆದ್ರ ಹಂಗಾವು. ಎತ್ತು ಬಾಯ್, ಎತ್ತು ಬಾಯ್, ಇಲ್ಲಿ ಬಾಯ್ ಬಾಯ್ ಮಾಡಲ್ಲ ಏ ಹುಡುಗ.
ಅಯ್ಯೋ ಯಕ್ಕ, ಟಾಟಾ
ಹ್ಞೂ ಹ್ಞೂ ಬಾಯ್
ಟಾಟಾ ಮಾಡು, ದೊಡ್ಡಮ್ಮ ಟಾಟಾ ಮಾಡು.
ಬಾಯ್.
ಬಾಯ್ ಅಕ್ಕ.
ಹಾಂ ಫ್ರೆಂಡ್ಸ್, ಇದು ನೋಡ್ರಿ ಸಂಡೇ ಲಾಗು. ಶನಿವಾರ ಸಾಯಂಕಾಲ ನಮ್ಮ ತಂಗಿ ಬಂದಿದ್ಲು. ಹಂಗಾಗಿ ನಮಿತನೂ ಎಕ್ಸಾಮ್ ಮುಗಿದ್ವಲ್ಲ, ಹಾಗಾಗಿ ನಾನು ಆಕಿ ಓದ್ಕೊಳೋ ಟೈಮ್ನಾಗ ಬಂದಿರ್ತಾರಲ್ಲ, ಅವ್ರ ಕೂಟ ಟೈಮ್ ಸ್ಪೆಂಡ್ ಮಾಡೋಕೆ ಆಗಂಗಿಲ್ಲ ಅಂತೇಳ್ಬಿಟ್ಟು ಎಫ್ ಎ ಟು ಎಕ್ಸಾಮ್ ಮುಗಿದು ಹಾಗಾಗಿ ರಜೆ ಇತ್ತು, ಆರಾಮಾಗಿ ಒಂದು ಸ್ವಲ್ಪ ತಮ್ಮರ ಜೊತೆಗೆ ಇರಬೇಕು ಅಂತಂದು ಹೇಳಿದ್ಲು. ಮತ್ತು ಆಕೆಗೆ ಅವ್ರ ಅಂಟಿಗೆ ಕರ್ಕೊಂಬಾ ಅಂತಂದು ಕರೆದ್ಲು. ಹಾಗಾಗಿ ನಮ್ಮ ತಂಗಿ ಬಂದಿದ್ಲು. ಅವರು ಹೋದ್ರು ರಾತ್ರಿ. ಅವರು ಹೋದ್ಮೇಲೆ ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಸಂಡೇ ಲಾಗು. ಬೆಳಿಗ್ಗೆ ನಮಿತ ಕಸ ಗುಡಿಸಿ ಒಂದು ಸ್ವಲ್ಪ ಹಾಲು ಗಲೀಜಾಗಿತ್ತು, ಹಾಗಾಗಿ ಅದು ಹಾಲು ಮಾತ್ರ ಒರೆಸ್ಕೊಳಕತ್ತಾಳ. ನಾನು ಪಾತ್ರೆ ಇದ್ವಲ್ಲ, ಪಾತ್ರೆ ತೊಳ್ಯಾಕತ್ತಿದ್ದೆ. ನಮ್ಮ ಮನೆಯವ್ರು ಮಲಗಿದ್ರು ಇನ್ನು, ಯಾಕಂದ್ರೆ ಡೈಲಿ ಬೇಗ ಎದ್ದೇಳ್ತಾರೆ ಅವರು, ಎದ್ಬಿಟ್ಟು ಎಲ್ಲ ಹೆಲ್ಪ್ ಮಾಡ್ತಾರೆ ಕೆಲಸನ. ಹಾಗಾಗಿ ಇವತ್ತು ಮಕ್ಕೊಂಡಿದ್ರು ಇನ್ನು, ಮತ್ತು ಒಳಗೆ ಹೋಗಿ ಮಕ್ಕೊಂಡ್ರು. ಹಾಗಾಗಿ ಮಕ್ಕೊಲ್ ಬಿಡು, ದಿನಾಲು ಬೇಗ ಎದ್ದೇಳ್ತಾರೆ, ಆಮೇಲೆ ನಾಷ್ಟ ಗೀಷ್ಟ ಮಾಡಿಂದ ಎಬ್ಸಿದ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಆದೆ. ಹಾಗಾಗಿ ನಾನು ಪಾತ್ರೆ ತೊಳ್ಯಾಕತ್ತೀನಿ ಇವತ್ತು ಬೆಳಿಗ್ಗೆ. ಈಗ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಅಡುಗೆ ಮಾಡಬೇಕು ನಾಷ್ಟಾನ. ಆಮೇಲೆ ನಿನ್ನೊಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ಪಾತ್ರೆ ಎಲ್ಲ ವೈಟಾಗಿ ಫುಲ್ ಪಳ ಪಳ ಅಂತ ಹೊಳಿತಾವು, ಬಟ್ ನಮ್ಮ ಪಾತ್ರೆ ಎಲ್ಲ ಕಪ್ಪಾಗ್ತವೆ ಯಾಕೆ ಗ್ಯಾಸಿಂದ ಏನಾದರೂ ಪ್ರಾಬ್ಲಮ್ ಇರ್ಬೋದಾ ಅಂತಂದು ಕೇಳಿದರು. ಹೌದು, ಕೆಲವೊಂದು ಗ್ಯಾಸು ಬರ್ನಲ್ಲಿ ಏನಾದರೂ ಹೋಗಿದ್ರೆ, ಒಳಗಡೆ ಏನಾದರೂ ಕಪ್ಪುದು ಏನಾದರೂ ಹೊಲಸು ಧೂಳು ಕುಂತಿದ್ರೆ ಹಂಗೆ ಆಕ್ಕೈತಿ, ಕಪ್ಪಾಕವು. ಮತ್ತು ಸಿಲಿಂಡ್ರ್ ಕೂಡ ಮಿಸ್ಟೇಕ್ ಇರ್ತೈತಿ, ಅದರಿಂದನೂ ಕೂಡ ಕಪ್ಪಾಗಿರ್ಬೋದು ಪಾತ್ರೆಗಳು. ನೋಡಿರಿ, ಎಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ, ಗ್ಯಾಸ್ ಕಟ್ಟಿ ಒರೆಸಿದೆ, ಸಾರು ಬಿಸಿ ಮಾಡಿದೆ ರಾತ್ರಿದು. ಟೊಮೆಟೊ ಸಾರು ಇನ್ನೂ ಇಷ್ಟಕೊಂಡ ಉಳ್ದೈತಿ, ಮಧ್ಯಾಹ್ನ ಬರುತ್ತೆ. ಇಲ್ಲಿ ಹಾಲು ಬಿಸಿ ಮಾಡೈತಿ, ಚಾ ಇಡಬೇಕು, ಇನ್ನೂ ಚಾ ಇಟ್ಟಿಲ್ಲ, ಕೆನೆ ತೆಗೆದಿಟ್ಟಿವಿ. ಇದು ರಾತ್ರಿ ಅನ್ನ ಐತಿ, ಅದಕ್ಕೆ ಇಲ್ಲಿ ನೋಡಿರಿ ನಮ್ಮ ನಮಿತ ತರಕಾರಿ ಹೆಚ್ಚಿಕೊಡತ್ತಾಳೆ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ. ಆತನವ?
ಹ್ಞೂ ಆಯ್ತು.
ಹ್ಞೂ ಈಗ ಒಂದು ಸ್ವಲ್ಪ ಅನ್ನಕ್ಕಿಟ್ಟು ನಾನು ಮುಖ ತೊಳ್ಕೊಂಬರ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ಒಗ್ಗರಣೆ ಕೊಡ್ತೀನಿ. ಚಿತ್ರಾನ್ನ ಚಿತ್ರಾನ್ನ ಒಗ್ಗರಣೆ ಅನ್ನ ಎರಡು ಇವತ್ತು. ಅನ್ನ ಹಾಂ ಹ್ಞೂ
ಒಗ್ಗರಣೆ ಅನ್ನ, ಒಗ್ಗರಣೆ ಅನ್ನ ನಮ್ಮ ಊರಾಗ ಉತ್ತರ ಕನ್ನಡ ಚಿತ್ರಾನ್ನ ಅನ್ನಲ್ಲ, ಒಗ್ಗರಣೆ ಅನ್ನ.
ಒಗ್ಗರಣೆ ಅನ್ನ ಅಂತಾರೆ. ಹ್ಞೂ ನಾವು ಚಿತ್ರಾನ್ನ, ಇಲ್ಲಿ ಚಿತ್ರಾನ್ನ.
ಹ್ಞೂ ಒಗ್ಗರಣೆ ಅನ್ನ ಅಂತಂದು ಇಲ್ಲೇ ಹೇಳಿದ್ರೆ ಫ್ರೈಡ್ ರೈಸ್ ಅನ್ನಂಗೆ ಅರ್ಥ.
ಹ್ಞೂ ಆತು, ಹೆಚ್ಚು ಆದ್ವಲ್ಲ ಇವ ಎಷ್ಟು.
ಹೌದು.
ಕರಿಬೇವು ಖಾಲಿ ಆಗೈತಿ, ತರ್ಬೇಕೆಲ್ಲ ತರಕಾರಿನೂ ಖಾಲಿ ಆಗೈತಿ. ಈಗ ಅನ್ನಕ್ಕಿಟ್ಟು ಹೊಕ್ಕಿ ನಾನು ಮುಖ ತೊಳ್ಕೊಂಬರ್ತೀನಿ. ಅಷ್ಟರೊಳಗೆ ಅನ್ನನೂ ಆಕೈತಿ. ತೊಳೆದಿಟ್ಬಿಡೋಣ.
ತಡೀರಿ, ನಾನು ಕಟ್ಟಿ ಎಲ್ಲ ಕ್ಲೀನ್ ಮಾಡ್ತೀನಿ ಫಸ್ಟ್.
ಅಲ್ಲ, ತೊಳೆದು ಅಲ್ಲಿ ಡಬ್ಬ ಹಾಕೋದು, ನೀರಿಗೆ ಇಳ್ಕೊತೈತೆ ಅದ್ರಾಗ.
ಹಾಂ
ತೊಳೆದು ದಬ್ಬ ಹಾಕಿದ್ರೆ ಅದು ನೀರು ಇಳಿತೈತಿ ಅದ್ರೊಳಗೆ, ಡ್ರೈ ಆಕಾವು. ಈ ಕಡೆ ಇಡು, ಇಲ್ಲಿ ತುಂಬ ಇಲ್ಲಿ ಈ ಹಂಗಿಟ್ರೆ ಸ ಇದು ರಸ ಹೋಕ್ಕೈತಿ. ಇಲ್ಲಿ ನೋಡು, ಇಲ್ಲಿಲ್ಲ ಜಾಗ ನೋಡ್ರಿ. ತೊಳೆದಿಡ್ತೀಯಾ?
ಹ್ಞೂ
ಓಕೆ ನಾನು
ಅನ್ನಕ್ಕಿಟ್ಟೋಗು.
ಹಾಂ ರೀ, ಚಿತ್ರಾನ್ನ ರೆಡಿ ಆಯಿತು. ಇಲ್ಲಿ ಚಾ ಕಿಟ್ಟೀನಿ, ನೀರು.
ಚಾ ಸ್ವಲ್ಪ ಇಟ್ಬಿಟ್ಟಿಯಲ್ಲ.
ಹ್ಞೂ ಮತ್ತು ಜಾಸ್ತಿ ಕಾಸು ಚೆಲ್ಲದ, ನೀನು ಕಾಸಿದ್ದು ಚೆಲ್ಲಿದೆ ಇವತ್ತು. ಬೆಳಿಗ್ಗೆ ಬೆಳಿಗ್ಗೆ ಚೆಲ್ಲಿಬಿಟ್ಟು ಇದನ್ನು ಮಾಡಿದೆ, ಏನು ತಿಕ್ಕಿದೆ ನೋಡಿರಿ. ಇಷ್ಟು ಇಷ್ಟು ಗುಂಡ ಆತದು. ಸ್ವಲ್ಪ ತೆಗಿಬೇಕಾಗಿತ್ತು, ಬಟ್ ಇರಲಿ, ಉಳಿದ್ರೆ ಉಳಿಲ್ಲ ಅಂತಂದು ಮಾಡಿದೆ. ಏನವ ಹಿಡ್ಕೊಂಡು ನಿಂತ್ಲೋಡ್ರಿ. ತರ್ಸುಂಡಿ ಮಸ್ತಾಗ್ಯಾವಲ್ಲ.
ಮಸ್ತ್.
ನಿನ್ನೆನ ಮೂರು ತಿಂದ್ಲು ನೋಡ್ರಿ. ಶೇಂಗಾ ಉಂಡೆ ಮಸ್ತಾಗ್ಯಾವ, ಬಟ್ ನನಗೆ ತಿನ್ನಕ್ಕೆ ಆಗೋದಿಲ್ಲ. ಹಲ್ಲು ಹೋಗಿ ಸಿಕ್ಕೊಂತಂದ್ರೆ ನೋವು ಆಗ್ಬಿಡ್ತೈತಿ.
ತೋರಿಸಿ.
ಅದು ಫಿಲ್ ಮಾಡಿಸಿದ್ರೆ ಸುಮ್ಮನೆ ಅವ್ರು ಏನೇನೋ ಮಾಡಿ ಹಾಳು ಮಾಡಿಡ್ತಾರೆ.
ಗಟ್ಟಿನೂ ಇಲ್ಲ, ಅಷ್ಟು ಅಷ್ಟು ಸಾಫ್ಟೂ ಇಲ್ಲ, ಮೀಡಿಯಮ್ ಆಗಿ ಮಸ್ತ್ ಬಂದವು. ಆಮೇಲೆ ಚುಮ್ಮರಿ ಸುಮ್ಮನೆ ನಾಳೆಗೆ ಬರ್ತಡೇ ಐತಲ್ಲ, ಬಂದವ್ರಿಗೆ ಒಂದು ಸ್ವಲ್ಪ ಚುಮ್ಮರಿ ಕೇಕು ಕೊಟ್ರಾಯ್ತು. ಹೊರಗಡೆಯಿಂದ ಅದನ್ನು ಇದನ್ನು ಚಿಪ್ಸು ದುಬಾರಿ.
ಹಾ,
ಹ್ಞೂ ಮತ್ತು
ಇದು ಚಿಪ್ಸ್ ತರ್ಸೋಳೇನು?
ಹ್ಞೂ ಚುಮ್ಮರಿ ಅದಾವಲ್ಲ, ಚುಮ್ಮರಿ ಅದಾವು, ಉಂಡೆ ಅದಾವು, ಜಾಮೂನು ಜಾಮೂನು ಮಾಡ್ತೀನಿ ನೋಡ್ರಿ.
ಅವ್ರು
ಇನ್ನೂ ಇಷ್ಟಕೊಂಡಾಗ ಮಸ್ತಾಗ್ಯಾವ ಚುಮ್ಮಾರಿ ಅಂತೂ. ನಮ್ಮ ತಂಗಿ ಕರುಮ್ ಕುರುಮ್ ಅನ್ನಕತ್ತಿದ್ಲು, ಯಾಕ ಭಾಳ ಚಲೋ ಆಗ್ಯಾವ, ಉಪ್ಪು ಖಾರ ಬಾಯಿ ತುಂಬ ಮಸ್ತಾಗ್ಯಾವ ಅನ್ನಕತ್ತಿದ್ಲು. ನಿಮ್ಗೆ ಈ ಥರ ಚುಮ್ಮಾರಿ ಅವಲಕ್ಕಿ ಬೇಕಂದ್ರೆ ಕಮೆಂಟ್ ಮಾಡಿರಿ. ನಂಬರ್ ಕೊಟ್ಟೀನಿ, ನಿನ್ನೆ ವಿಡಿಯೋದೊಳಗನ ಕೊಟ್ಟೀನಿ ನಂಬರು. ಮೆಸೇಜ್ ಮಾಡಿರಿ, ನಮ್ಗೆ ಎಷ್ಟು ಬೇಕು ಏನು ಅಂತ, ಎಷ್ಟು ಬೇಕು ಏನು ಬೇಕು ಅಂತಂದು ಕಮೆಂಟ್ ಮಾಡಿದ್ರೆ ನಂಬರ್ ಕೊಡ್ತೀನಿ. ಆ ನಂಬರಿಗೆ ನೀವು ಮೆಸೇಜ್ ಮಾಡಿರಿ, ಬುಕ್ಕಿಂಗ್ ಮಾಡ್ಕೊರಿ. ಈಗ ನಾಷ್ಟ ಮಾಡ್ತೀನಿ, ಚಿತ್ರಾನ್ನ ಚಾ. ಈಗ ನೋಡಿರಿ, ನಾಷ್ಟಾಕ ಎಲ್ಲರಿಗೆ ಹಾಕಿ ಕೊಟ್ಟೀನಿ. ಹಂಗೆ ನಾನು ಕೂಡ ತಿನ್ಕೋ ಅಂತ ನಮಿತಾಗ ಇದು ನವ್ಯಾಗ ತಿನ್ನಿಸ್ತಾ ಇದ್ದೆ. ಆಮೇಲೆ ಬೇಗ ಬೇಗ ತಿಂದುಬಿಟ್ಟು ತರಕಾರಿ ಬೇರೆ ಇರಲ್ಲ ಇಲ್ಲಿ ಆ ಮನೇಲಿ, ಹಾಗಾಗಿ ತರಕಾರಿಯನ್ನೆಲ್ಲ ತೊಗೊಂಬರ್ಬೇಕಾಗಿತ್ತು ಹೋಗಿ. ಆಮೇಲೆ ಅದು ಎಲ್ಲ ಶೇರ್ ಮಾಡ್ಕೊಂಡೀನಿ ತರಕಾರಿ ತೊಗೊಂಬಂದಿರೋದು. ಆಮೇಲೆ ನಮಿತಂದು ಕೂಡ ಸೋಮವಾರ ಅಂದರೆ ನಾಳೆ ಬರ್ತಡೇ ಐತಿ. ಇವತ್ತು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಲ್ಲ ವಿಡಿಯೋ, ಮಂಡೇ ಆಕಿದು ಬರ್ತಡೇ ಐತಿ. ಆಕಿಗೆ ಕೂಡ ಡ್ರೆಸ್ಸು ಅವನ್ನೆಲ್ಲ ತೊಗೊಂಬರ್ಬೇಕು. ಆಕಿದು ಎರಡು ವರ್ಷ ನಾವು ಬರ್ತಡೇನ ಮಾಡಿದ್ದಿಲ್ಲ, ಚೆನ್ನಾಗಿ ಮಾರ್ಕ್ಸ್ ತೆಗಿಯಂಗಿಲ್ಲ ನೀನು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಪನಿಷ್ಮೆಂಟ್ ಕೊಟ್ಟಂಗೆ ಬಿಟ್ಟಿದ್ವಿ. ಎರಡು ವರ್ಷ ಆಕಿಗೆ ಇದನ್ನು ಮಾಡಿದ್ದಿಲ್ಲ ಬರ್ತಡೇ. ಅದಕ್ಕೆ ಈ ವರ್ಷ ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ನ ಆಗ್ಯಾಳ, ಇಂಪ್ರೂವ್ ಆಗ್ಯಾಳ ಅಂತಲೇ ಏನು ಮಾಡ್ತಾಯಿಲ್ಲ. ಈ ವರ್ಷ ಮಾಡಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೆ ಆಕಿ ಬರ್ತಡೇಗೆ ಒಂದು ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ತರಬೇಕು. Zudioದಲ್ಲಿ ಕಲೆಕ್ಷನ್ ಚೆನ್ನಾಗದವು, ಅಲ್ಲಿ ಹೋಗ್ರಿ ಅಕ್ಕ ಅಂತ ಅಂದ್ಲು. ಹಂಗಾಗಿ ನಮ್ಮ ತಂಗಿ ಹೇಳಿದ್ಲು, ಹಂಗಾಗಿ ಜುಡಿಯೋಕೆ ಹೋಗಿದ್ವಿ ಇವತ್ತು. ಆರ್ ಆರ್ ನಗರದಲ್ಲಿರುವಂಥ ಜುಡಿಯೋ ಸ್ಟಾರ್ ಬಜಾರ್ ಅಂತಂದು ಐತಿ, ಅದ್ರೊಳಗೆ ಜುಡಿಯೋ ಇತ್ತು, ಹೋಗಿದ್ವಿ. ಬಟ್ ನಮಿತಾಗ ನಮಿತನಂಥ ಹುಡುಗಿಯರಿಗೆ ಅಷ್ಟೊಂದು ಏನು ಕಲೆಕ್ಷನ್ ಇರಲಿಲ್ಲ, ಇದ್ದಿದ್ರಲ್ಲೇನ ಆರಿಸ್ಕೊಂಡು ತೊಗೊಂಬಂದೀನಿ. ವಿಡಿಯೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿರಿ, ನಾಷ್ಟ ಆದಮೇಲೆ ಎಲ್ಲ ತರಕಾರಿ ತೊಗೊಂಬಂದ್ವಿ ಹೋಗಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಇಲ್ಲೆಲ್ಲ ಇವನ್ನ ಸೋಸಿ ಇಡಾಕಂತಾರ. ಬದ್ನಿಕಾಯಿ ತೊಗೊಂಬಂದೀನಿ, ಎಣ್ಗಾಯಿ ಹೋಳ್ಗಾಯಿ ಮಾಡೋಕೆ. ಆಮೇಲೆ ಮೂರು ಸೌತೆಕಾಯಿ ತೊಗೊಂಡೆ, ಎರಡು ನವಲ್ಕೋಸು, ಒಂದು ಸಾಂಬಾರು ಮಾಡ್ದಾಗ ಹಾಕಕ್ಕೆ, ಒಂದು ಇದನ್ನು ಮಾಡ್ದಾಗ ಹಾಕಕ್ಕೆ, ಏನು ಬಿಸಿಬೇಳೆ ಭಾತ್. ಹಾಂ ಹ್ಞೂ ಕ್ಯಾ ಮತ್ತು ಹಂಗೆ ಹಾಕವು.
ಇದೇವಿ ನೋಡ್ಬಾ ಇಲ್ಲಿ. ಅಲ್ಲ, ಎಷ್ಟು ಬುಗು ಬುಗು
ಹ್ಞೂ ಇನ್ನೊಂದು ಬಾಕ್ಸಿಗೆ ತೆಗೆದು ಹಾಕು. ಬೀಟ್ರೂಟ್ ತೆಗದೆ ತೊಗೊಂಡು ನೀನು ತೆಗೆದು ಹಾಕಂತೀನಿ ನಾನು, ತೆಗೆದೆ ಅಂತೀನಿ. ಆಮೇಲೆ ಮೂಲ ಇದು ನುಗ್ಗೆಕಾಯಿ, ಕರಿಬೇವು ಎರಡು ತೊಗೊಂಡ್ರೇನ?
ಹ್ಞೂ.
ಚಟ್ನಿ ಪೌಡ್ರ್ ಬಂತ್ರ ಆರ್ಡ್ರ್ ಬಂದ್ರೆ ಮಾಡಕ್ಕೆ ಬರ್ತೈತೆ ಬಿಡು. ಕೊತ್ತಂಬರಿ, ಕರಿಬೇವು, ಕ್ಯಾರೆಟು ಎಲ್ಲ ಖಾಲಿ ಖಾಲಿಯಾಗಿತ್ತು. ಬೀನ್ಸ್ ಬೀನ್ಸ್ ಒಂದು ಸ್ವಲ್ಪ ಇದ್ವು, ಅದಕ್ಕೆ ಸ್ವಲ್ಪ ತಂದೀನಿ. ಆಮೇಲೆ ಇದೇನು ಬೆಳ್ಳುಳ್ಳಿ, ಶೇಂಗಾ ಚಟ್ನಿ ಪುಡಿ ಆರ್ಡ್ರ್ ಕೊಟ್ಟರೆ ಅಂತ ಹೇಳ್ಬಿಟ್ಟು ಜಾಸ್ತಿ ತಂದೀನಿ. ಆಮೇಲೆ ನೋಡಿರಿ ಇಲ್ಲಿ ಚಪ್ರದ ಅವರೆಕಾಯಿ, ಆಮೇಲೆ
ನೋಡಿ
ಮೆಣಸಿನ್ಕಾಯಿ. ಮತ್ತೇನೇನು ತೆಗೆದಿಟ್ರಿ? ಏನಿಲ್ಲ. ಹ್ಞೂ ಹ್ಞೂ ಮೂರು ಆಲೂಗಡ್ಡಿ ಆಲೂಗಡ್ಡೆ ಹ್ಞೂ ತೊಗೊಂಬಂದೀವಿ ಇಷ್ಟೇ.
ಉಳ್ಳಾಗಡ್ಡಿ. ಹ್ಞೂ.
ಇವತ್ತು ಈ ಸಲ ಫ್ರೂಟ್ಸ್ ತಂದಿಲ್ಲ.
ಕೊಟ್ಟು ಬರ್ಲೆ
ಹ್ಞೂ ಫ್ರೂಟ್ಸು ತಂದಿಲ್ಲ, ಅದಕ್ಕೆ ಕಡಿಮೆ ಆಯಿತು. ಐನೂರ ತೊಂಬತ್ತು ರೂಪಾಯಿ ಆಯ್ತು ಇಷ್ಟಕ್ಕನ. ಇನ್ನು ಫ್ರೂಟ್ಸ್ ತೊಗೊಂಡಿದ್ರೆ ಒಂದು ಸಾವಿರ ರೂಪಾಯಿ ಮೇಲೆ ಆಕ್ಕಿತ್ತು. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ಇನ್ನೂ ಮೂರು ಫ್ರೂಟ್ಸ್ ಅದಾವೆ, ಹಾಗಾಗಿ ಬಿಟ್ಟೆ. ಇನ್ನು ನಾಲ್ಕು ದಿನ ರಜೆ ಐತಿ ನಮಿತಾಗ. ನಮಿತಾಗ ಈಗ ನಾಲ್ಕು ದಿನ ರಜೆ ಐತಿ, ಸೋಮವಾರ, ಮಂಗಳವಾರ, ಬುಧವಾರ, ಇವತ್ತು ಸಂಡೇ, ನಾಲ್ಕು ದಿನ ರಜೆ ಐತಿ. ಅದಕ್ಕೆ ಫ್ರೂಟ್ಸ್ ಏನೂ ತರಲಿಲ್ಲ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹಣ್ಣು ಖಾಲಿ ಆದಮೇಲೆ ತೊಗೊಂಬಂದ್ರಾಯ್ತು ಅಂತ ಬಿಟ್ಟೆ. ಈಗ ಅವ್ರೊಂದು ಸೋಸಾಕತ್ತಾರ. ಈಗ ಇದನ್ನ ಸೋಸಿಟ್ಟು ಇಬ್ಬರನ್ನು ಕರ್ಕೊಂಡೋಗಿ ನಮಗೆ ನವ್ಯನ ಅಲ್ಲಿ ನಮ್ಮ ತಂಗಿ ಮನೆಗೆ ಬಿಟ್ಟು ಆಕಿಗೆ ಡ್ರೆಸ್ ತೊಗೊಂಬರ್ಬೇಕು ಹೋಗಿ ನಮಿತಾಗ. ನಾಳೆ ಆಕಿದು ಬರ್ತಡೇ, ಹಾಗಾಗಿ ಡ್ಯಾನ್ಸ್ ಮಾಡಾಕತ್ತಿದ್ಲು, ಹಿಡಿದ್ಬಿಟ್ಲೇನ ಆ ಕಡೆ ಹೊಳ್ಳಿದ್ಲು.
ಮಾಡಿದೆ ನೋಡ್ರಿ ಡ್ಯಾನ್ಸ್.
ಹ್ಞೂ ಕಾಣಲೇ ಇಲ್ಲ ಅದು ನೀನು ಮಾಡಿದ್ದು. ಕೊಟ್ಟು ಬಂದೇನು ಏನಂದ್ರು?
It's done by peanuts and ಏನೋ ಅಂದರು.
ಹ್ಞೂ ಜಗ್ರಿ.
Nice, it's it's it will be so nice, it's first trial ಅಂತ ಕೊಟ್ಟು ಬಂದೆ.
ಹ್ಞೂ ಹ್ಞೂ
Thank you, welcome, bye ಅಂತ ನಾನು ಬಂದೆ.
ಹ್ಞೂ ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ vlog. ಮೊನ್ನೆ ಈ ಬಾಕ್ಸ್ ತೊಗೊಂಬಂದಿನ ಅಂತ ತೋರಿಸಿದ್ನಲ್ಲ, ಹೇಳಿದ್ರು
ಹ್ಞೂ ಹ್ಞೂ
ಎಲ್ಲ ಆರ್ಗನೈಸ್ ಮಾಡಿದ್ದು ತೋರಿಸ್ರಿ ಅಂತಂದು.
ನೋಡಿ ಫ್ರೆಂಡ್ಸ್, ಈ ಥರ ಆರ್ಗನೈಸ್ ಮಾಡಿದ್ದೀವಿ.
ಹ್ಞೂ
This is carrot.
ಎಷ್ಟಿದ್ದು ರೀ ಇವು ಕ್ಯಾರೆಟ್? ಇಲ್ಲಿ ನೋಡ್ರಿ, ನಾವು ಎಲ್ಲ ತೆಗೆದಿಡ್ಬೇಕಾದ್ರೆ ನಮ್ಮ ಸಬ್ಸ್ಕ್ರೈಬರು ತುಂಬ ನಾಲ್ಕು ವರ್ಷದಿಂದ ವಿಡಿಯೋ ನೋಡ್ತಾ ಇದ್ದಾರಂತ ಅವರು ನನಗೆ ಆರ್ಡರ್ ಕೊಡ್ತಾಯಿದ್ರು. ಹಾಗಾಗಿ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ, ಫೋನ್ ಮಾಡಿದ್ರು.
ನಾವು ಲಿಂಗಾಯತರು, ನಾವು ಮಾಡ್ತೀವಿ ಮನೇಲಿ.
ಹಾಂ ಹ್ಞೂ ರೀ. ಹಾಂ
ಆ ಮತ್ತೆ ಯಾಕ್ ಮತ್ತೆ ಈಗ ಇವಳ್ದು ಎಜುಕೇಶನ್ ಅದು ಇದು ಓದ್ಕೊಂಡಿರುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ನಾನ್ ನಿಮ್ಗೆ ಆರ್ಡರ್ ಕೊಡೋಣ ಅಂತ ಅಂದ್ಬಿಟ್ಟು ಸುಮ್ನಾದೆ.
ಹಾಂ ಹ್ಞೂ, ನೀವು ಎಷ್ಟು ಬೇಕಂತ ಹೇಳ್ರಿ. ಒಂದು ಕೆ ಜಿದು ಬೇಕಾ?
ಈ ಹಬ್ಬ ಆದ್ಮೇಲೆ ನಾವೆಲ್ಲ ಇದಕ್ಕೆ ಕಳ್ಕೊಂಡ್ಮೇಲೆ ಕಳ್ಕೊಂಡ್ಮೇಲೆ ನಾನು ನಿಮ್ಗೆ ಒಂದಿನ ಕಾಲ್ ಮಾಡ್ತೀನಿ.
ಹಾಂ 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 ಆಯ್ತು ರೀ. ಲೂಸ್ ಆಗುತ್ತಾನೆ ಇರಲೇನ? ನೀನು ಸಣ್ಣ ಇದೆಯಲ್ಲ, ಅಷ್ಟು ಚಂದ ಕಾಣಲ್ಲ ಅದು. ಅಲ್ಲಿ ತೊಗೊಂಡಿದ್ವಲ್ಲ ಅವು ಚೆನ್ನಾಗಿದ್ವು, ಅವು ಕರೆಕ್ಟ್ ಆಕ್ಕವು ನಿನಗೆ. ಸ್ವಲ್ಪ ಲೂಸ್ ಲೂಸ್ ಜಾಸ್ತಿ ತೀರಿ ಇಷ್ಟು ಸ್ವಲ್ಪ ದಪ್ಪ ಇದ್ರೆ ಚಂದ ಕಾಣಿಸ್ತ. ನಿಮ್ಮ ಅಪ್ಪ ತೋರ್ಸ್ ಹಂಗದ ಮ್ಯಾಲೆ ಹೋಗ್ಯಾನ.
ಇದೇನು? ನೇಲ್ ಪಾಲಿಶಾ? ಏನಿದು?
ರಿಮೂವರ್.
ರಿಮೂವರು.
ವೈಪ್ಸ್ ವೈಪ್ಸ್.
ಇಂಥದ್ದೊಂದು ತಗೋ. ಇಲ್ಲಿಲ್ಲ ನೋಡಿ ಇಂಥದ್ದು.
ಏನು ಕಮ್ಮಿ ಆಗೈತೆ?
ಬ್ರೌನ್. ಇದು ಸ್ಕಿನ್ ಕಲರ್ ಚಂದ ಐತಿ ಇದು.
ಎರಡು ಸೇಮ್ ಐತೆ ಅದು.
ಅಲ್ಲ, ಇದು ಚಂದ ಐತಿ.
ಮತ್ತೆ ಹಸಿರು ಹಚ್ಕೊಂಡೆ ನೀನು.
ಓಕೆ.
ಪಿಂಕ್ ಕಲರ್ ಫುಲ್ಲು.
ಹ್ಞೂ, ಇಲ್ಲಿ ನೋಡ್ರಿ ಈಕಿನ.
ಈಗ ಮಾಡಕತ್ತೇನ?
ಮಂದಿಲ್ಲಾರ್ದಂಗೆ ನಾನು ಮಾಡ್ತೀನಿ.
ಪೂರ್ತಿ ಎಲ್ಲ ಮಾಡ್ಬೇಕು, ಎಲ್ಲ ಕಡೆ.
ಈಗ ಟೀ ಶರ್ಟ್ ಅದಾವಲ್ಲ,
ಎಲ್ಲ ಹಳೆ ಹೋಗ್ಯಾವ ತಗೋ.
ಅಲ್ಲಿ ಅದ ನೋಡು, ಹೊಕ್ಕೊಂಡನ ಒಂದು ಅದ ಕೆಲಸ.
ಎತ್ತು ಎತ್ತು ಬಾಪ. ಇದೇನು ತೋರ್ಸಿದೆಲ್ಲ?
ಶರ್ಟ್ ಚೆನ್ನಾಗೈತಂತಂದು.
ನೆಕ್ಸ್ಟ್ ಟೈಮ್ ಮತ್ತೆ ಸೈಲೆಂಟ್ ಆಗಿ ನಿಂದಿರ್ಬೇಕು. ನಾವು ಹೆಂಗೆ ನಿಂತು ಹೆಂಗೆ ನಿಂದಿರ್ಬೇಕು? ರೌಂಡ್ ಆಗಿ ಬರ್ತದೆ. ಬಡ ಬಡ ಬಡ.
ಇಲ್ಲಿ ಹೋದ್ರೆ ಮೇಲೆ
ಮ್ಯಾಗ ಮ್ಯಾಗ ಹೋಗಿ ನೋಡ್ಕೊಂಬರೋಣ ಬಾ.
ಮ್ಯಾಗ ಹೋಗಿ ಬರೋಣ. ಮೂರುವರೆ ಸಾವಿರ.
ನೋಡ್ರಿ, ಇಲ್ಲೇ ಜಗಳಾಡಕತ್ತಾರ. ಏನು?
ಅಲ್ಲಿ ಅಕ್ಕ ಇದು ಮಾಡೈತಿ, ಬಾ, ಅಲ್ಲಿ ಹೋಗಿ ಬರೋಣ ಅಕ್ಕ.
ಅಲ್ಲಿ ನಿಂಗೆ ಏನಾರು ತಿನ್ನಕ್ಕೆ ಕೊಡಿಸ್ತೀನಿ ಬಾ.
ಇದನ್ನ ನಾನು ಈಸಿಯಾಗಿ ಆಡ್ಬೋದು. ಈಗ ಏನು ಬೇಕಂತ ಅವಂಗ? ಅಯ್ಯಯ್ಯಯ್ಯ, ಫ್ರೀಯಾಗಿ ಬಂದು ಕುಂತ ಹೊಂಟೀವಿ.
ಮಷೀನಿಂದ ಅದು ಏನು ಮುಟ್ಬಾರ್ದು.
ಓ, ಇದು ಹಿಂಗೆ ಹಿಂಗೆ ಹೊಡೆಯೋದು.
ಹ್ಞೂ.
ಇದನ್ನು ಸೇಮ್ ಇಲ್ಲ ಐತೆ ನೋಡಿ. ಹ್ಞೂ,
ಕೊಡ್ತೀನಿ.
ಇತ್ತು ಮುರಿತಂತಂದ್ರ
ಮುಂದ್ಗಡೆ ಅಂತ ಮಾಡು.
ಇತ್ತು.
ಇನ್ಸರ್ಟ್ ಕಾಯಿನ್, ಕಾಯಿನ್ ಇನ್ಸರ್ಟ್ ಮಾಡ್ಬೇಕು ಅದಕ್ಕೆ. Coin insert.
Free time please.
ಅವನ್ನೆಲ್ಲ
ಈಗ ನಿಮಿಷಕ್ಕೆ ಆಟ ಆತ.
ಬಾ, ಅದನ್ನೇನು ತೋರಿಸ್ಬಾ.
ಅಲ್ಲಿ ಆಪ್ಷನ್ ಇರ್ತ.
ದೂರ ಮಾಡು.
ನೀನು ದೂರ ನಿಂತು ಮಾಡು.
ಹಾ,
ಬ್ರಾಸ್ಲೆಟ್ ಎಲ್ಲಿ ಐತೇನು? ಹ್ಞೂ,
ನೀವು ಬ್ರೇಸ್ಲೆಟ್ ಎಷ್ಟು ತಗೊಂಡ ಕಳೆದಿಟ್ಕೊಂಡು
ಉಂಗುರ ಹೋಯ್.
ತಿನ್ರಿ. ಅಷ್ಟು ತಗೊಂಡ ಐತಲ್ಲ ಅದು. ಇವ್ರು ಯಾವಾಗ ಖಾಲಿ ಮಾಡ್ತಾರ ಅದನ್ನ? ಹಾಂ, ಎತ್ತು ತಿಂತೀಯಾ? ಹ್ಞೂ, ತಿನ್.
ಹ್ಞೂ. ಅಯ್ಯ, ಇಲ್ಲ ತಗೋರ. ಆ ಅಂತಾನ. ಧೈರ್ಯಕ್ಕೆ ಮೆಚ್ಚಬೇಕು.
ಹಾಂ.
ಕಾರ್ ಓಡ್ಸಾರ ಧೈರ್ಯ.
ಆಗತ್ತೇನಪ್ಪ ಓಡ್ಸಕ್ಕ?
ನಿಂಗೆ ಕೈ ತೆಗಿ ಯಾಕೆ ಐತಿ?
ನಾ ಫೋನ್ ಬೀಳ್ಬಾರ್ದು, ನಾನು ಬೀಳ್ಬಾರ್ದು ಅಂತಂದು ನಾನು ಗೊತ್ತಿಲ್ಲ ಬಿತ್ತ ಅಂತಂದ್ರೆ. ಇ ಎಮ್ ಐ ಇನ್ನ ಮುಗ್ದಿಲ್ಲ, ಇ ಎಮ್ ಐ ಇನ್ನ ಮುಗ್ದಿಲ್ಲ.
ಹಾಂ ಹಾಂ, ಇನ್ನೂ ನಾಲ್ಕು ತಿಂಗಳೈತೆನ ಏನು ಮೂರು ತಿಂಗಳೈತೆ?
ಮೂರ್ ತಿಂಗ್ಳ ಹೌದಿಲ್ಪ?
ಹ್ಞೂ
ಮೊನ್ನೆ ಹೇಳಿದ ಮೂರ್ ತಿಂಗಳಂತಂದು.
ಫ್ರಂಟ್ ಮಾಡಕತ್ತೀಯನ?
ಹ್ಮ್ ಬ್ಯಾಕ್ ಆಗ್ತದೆ.
ಬ್ಯಾಕ್ ಎತ್ತು ಅಲ್ಲಿ ತೋರ್ಸು, ಕಾಣ್ತಾನ?
ಪಾಕಿಗೆ.
ಹ್ಞೂ.
ಅದಾವ ನೀರ.
ಬೇಸ
ಹೌದಾ? ಎಷ್ಟು ಕಡಿಮೆ ಕೊಟ್ಟಾರಲ್ಲ.
ಇಷ್ಟಪಟ್ಟ
ಹ್ಞೂ ಕೆಳಗದ ಕರೆ ಪ್ಯಾಂಟ ಇರಲಿ.
ಹಾ, ಅದ.
ಮಗ ಪ್ಯಾಂಟ್ ಹಾಕೊಳಂಗಿಲ್ಲ ಅದು. ಕಾಲರ್ ನೀಟಾಗಿ ಮಾಡ್ಕೊ.
ಮದವಿ, ಏನು ತಿನ್ನಂತೀವಿ?
ಹಾಂ,
ಬೇಲ್ಪುರಿ ಸೂಪರ್ ಚೆನ್ನಾಗೈತೆ. ಎಲ್ಲಿ ತಂದೆ?
ಇದು ಕೃಷ್ಣಗಡ.
ಟ್ವೆಂಟಿ ಫೋರ್ ಕವರ್ಸ್.
ಹ್ಞೂ, ಕಂಡ್ರೆ ಅದೇನು ಬ್ಲ್ಯಾಕ್ ಅಲ್ಲಿ
ಯಾರು ಇವ್ರಾ?
ಹೋಗ ಹಾಕೋ.
ತರಕಾರಿ ಅಂಗಡಿ ಪಕ್ಕ.
ಹಾಂ, ಸೂಪರ್ ಮಾರ್ಕೆಟ್ ಪಕ್ಕ.
ಅದೇ ಆಂಟಿ ನೋಡಿ.
ಇದೇನು ನಮೃತ?
ಯಾವ್ದು?
ನೀನು ಇಂಥ
ನವೇ ಬೇಲ್ಪುರಿ ಹೊಡೆ ಅಂತಾಳನ?
ಹಾಂ, ಪಾಪ
ಹಾಂ.
ಇಲ್ಲಿ ಏನೋ ಬೀಚ್ನಾಗ ಹಾಕೊಂತಾರಲ್ಲ, ಬೀಚ್ ಮ್ಯಾಗ.
ತಿಂತಿರ್ತೈತಿಲ್ಲ. ಹಾಂ
ಹ್ಞೂ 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 ಹ್ಞೂ
ಬಟ್ಟೆ ಮ್ಯಾಗ ಹಾಕೋಬೋದಾ?
ಹಾಂ, ಕೇಕ್ ಕಟ್ ಮಾಡ್ಬೇಕಾದ್ರೆ ಹಿಂಗೆ ಹಾಕೋ. ಬೆಳಿಗ್ಗೆ
ವೈಟು ಮತ್ತೆ ಇದು ಬ್ಲ್ಯಾಕ್ ಪ್ಯಾಂಟ್.
ಹಾಂ.
ಸ್ನಾನ ಮಾಡಿ ಹಾಕೋ.
ಹಾ, ಅದು ವೈ ಕೋಟಿಂದು ಸ್ಕೂಲ್ಗೆ ಹಾಕೊಂತಾರೆ.
Good girl. ಇವು ಏನಿವು? ಮಸಾಲೆ ಪುರಿನಾ?
ಮಸಾಲ ಪುರಿ ಇದು.
ಹಾಂ.
ಮಸಾಲೆ ಪಾನಿ ಪಾನಿ ಐತಿದು.
ಹಾಂ.
ಇದು ಮಸಾಲೆ, ಇದು ಪುರಿ, ಪಾನಿ ಇದು.
ಹಾಂ ಹಾಂ ಹಾಂ.
ಹ್ಞೂ, ಯಾಕೆ?
ಇಲ್ಲ ನೋಡ್ರಿ, ಇವ ಅಲ್ಲೇ ತಿಂದು ಆಟ ಆಡಿ ಹೆಂಗೆ ಬಂದು ಕುಂತಾನ ಇಲ್ಲಿ, ಮತ್ತೆ ಲೇಸ್ ಹಿಡ್ಕೊಂಡು ಕುಂತ.
ಭಾರಿ ಯಾರು ಇದ್ದಿದ್ದಿಲ್ಲ
ಮಾಡಿ ಏನ
ಫ್ರೆಂಡ್ಸ್. ನೋಡ್ರಿ, ನಮ್ಮ ತಂಗಿದು ಇದು ಏನು ಡಿಶ್ ವಾಷರ್ ಎಂಡ್ ಆಯ್ತು ಈಗ.
ಡಿಶ್
ಹಾಕಿದ್ಲಂತ, ಕರೆಂಟ್ ಹೋಗ್ಬಿಟ್ಟಿತ್ತು ಅವ್ರ ಮನ್ಯಾಗ. ಅದಕ್ಕೆ ಈಗ ಅದು ಎಂಡ್ ಆಗೈತಿ. ನೋಡಿ ಬಾಯ್ ಅಕ್ಕ, ವಿಡಿಯೋ ಮಾಡ್ಕೊ ಅಂದ್ಲು. ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನಮ್ಮ ನಿಮ್ಮ ತಂಗಿ ಡಿಶ್ ವಾಶ್ ತೊಗೊಂಡ ಅಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಿ ಅಂತಂದು. ಅದಕ್ಕೆ ಹಿಂದಕ್ಕೆ ಬಾ ಅಪ್ಪಾಜಿ.
ನೋಡ
ಏನು ಲಿಂಬೆ ಹುಳಿದು ವಾಸನೆ ಬರ್ತೈತಿ?
ಪೌಡ್ರ್.
ಪೌಡ್ರದನ?
ಹ್ಞೂ,
ಹೂವು ಅಲ್ಲಿ ನೋಡಿ, ಎಷ್ಟು ಸ್ವಚ್ಛಗ್ಯಾವು ನೋಡ್ರಿ ಫ್ರೆಂಡ್ಸ್.
ತೋರಿಸ್ತೀನಿ ಇರು.
ಹ್ಞೂ
ಸುಡ್ತಾವ ಆದ್ರೆ ಅಕ್ಕ, ಬಿಸಿ ಅಲ್ಲ, ಸುಡ್ತಾವ ನೋಡಲ್ಲ
ಹ್ಞೂ ಮತ್ತೆ ಮುಟ್ಬೇಡ. ಹ್ಞೂ ಹಿಂದಕ್ಕೆ ಸರ್, ಬಿಸಿ ಕರೆಂಟ್ ಅಲ್ಲ ಮತ್ತೆ. ಹೂವು ಎಲ್ಲ ಮುಸ್ರಿ ತೊಳೆದು ಹಾಕದನ? ಎಲ್ಲ ಮುಸ್ರಿ ತೊಳೆದು ಹಾಕದನ?
ಮಾಮೂಲಿ.
ಪ್ಲಾಸ್ಟಿಕ್ನ ಹಾಕ್ಬೋದನ?
ಹಾಂ, ಈ ಥರ ಕ್ವಾ ಚಲೋ ಕ್ವಾಲಿಟಿ ಪ ಹಾಂ, ಈಗ ನಾವು ಇದು ತಂದಿವಲ್ಲ, ಕಾಳ್ದು ಇದಾವಲ್ಲ ಇದಾವಲ್ಲ ಅದು ಅದು ಸುಟ್ಬಿಡ್ತು ಒಂದು.
ಚಲೋ ಕ್ವಾಲಿಟಿದು, ಮಾಮೂಲಿ ನಾರ್ಮಲ್ ಕ್ವಾಲಿಟಿ. ಹ್ಞೂ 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 ಹೌದನ?
ಎತ್ತು ಈ ಕಡೆ ಬಾ.
ಅವತ್ತಿಂತ್ರ ನೋಡ್ಬಿಟ್ಟು ಹಾಕದು ನೋಡು ಡಬ್ರಿ.
ಹಾಂ, ಕೈ ಸುಡುತ್ತಂತಿ ಬಿಡು.
ಹ್ಞೂ, ಸುಡ್ತಾವ ನೋಡಿಲ್ಲ, ಮುಟ್ ನೋಡು.
ಕಡಾಳ್ಗಿನ ಹಾಕಿ ಹೇಳ.
ಹ್ಞೂ, ಕ ಇಲ್ಲ ಇಲ್ಲ ಐತೆ.
ದೊಡ್ಡದು ದೊಡ್ಡದು ಇಡಿಸುತ್ತಾನ?
ಹ್ಞೂ ಹ್ಞೂ, ಮನಗಿಸಿ ಹಾಕ್ಬೇಕು ಎಲ್ಲಾನು.
ಹಿಂಗೆ ಹಾಕ್ಬೋದು ಮಣಗಿಸಿ. ಹ್ಞೂ ಗ್ಲಾಸ್ ಐಟಮ್ ಈ ಥರ ಟಪ್ಪರ್ ವೇರ್.
ನೋಡಿ, ಚಾ ಸಸ ನೋಡಿ, ಕೆಳಗ ಈ ಥರ ಹಾಕ್ಕೊಂತೀನಿ, ಮ್ಯಾಗ ಈ ಥರ ಪ್ಲೇಟ್.
ಹ್ಞೂ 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 ಹ್ಞೂ
ಎಷ್ಟು ಹನ್ನೆರಡನ ಹದಿನಾಲ್ಕು ಪ್ಲೇಟ್ ಹಿಡ್ಸುತ್ತೆ.
ಹೌದನ?
ಹ್ಞೂ, ಗ್ಲಾಸ್ ನೋಡಿ,
ಹ್ಞೂ ಹ್ಞೂ ಘಮ ಘಮ ಅಂತೈತಿ. ಒಣಗೆ ಬರ್ತಾವ ಬಿಡು ಎಲ್ಲ.
ಎಲ್ಲ ಡ್ರೈ
ಅದು ಯಾಕೆ ಬಿಸಿ
ಚಲೋ ಐತಿ.
ನೋಡಿ.
ಆಗಿದಮ್ಮ?
ಇದೆಲ್ಲ ಕೆನ್ನಿ ಹತ್ತಿತ್ತು ಇಲ್ಲಿ, ಕೆನ್ನಿ ಚಾಪುಡ.
ಹ್ಞೂ ಬಿಸಿನೀರಿಗೆ ಹೋಗ್ಬಿಡುತ್ತಲೆ ಅದು ಲಿಂಬೆ ಹಣ್ಣು ಬಿಸಿನೀರಿಗೆ.
ಹಾಂ
ಆಮೇಲೆ ಬಿಸಿ ಯಾಕೈತೇಳು, ಒಣಗಿಸಿ ಅದು ಬಿಸಿಯಾಗಿಟ್ಟಿರ್ತೈತಿ.
ಹಾಂ ಹೌದು.
ನೋಡಿ, ಎಟ್ಟ ಬಾಟಲ್, ಬಾಕ್ಸು.
ಹ್ಞೂ ಚಮಚ, ಚಾಕು, ಕತ್ರಿ ಎಲ್ಲ ಹಾಕ್ಯಾವಳ್ರಿ.
ಹ್ಞೂ, ಚಮಚ ನೋಡು,
ಹ್ಞೂ ಚಲೋ ಐತಿ. ಯಾರಿಗೆ ಆದರೂ ಅವಶ್ಯಕತೆ ಇದ್ರೆ ತೊಗೋಬೋದು ಫ್ರೆಂಡ್ಸ್, ಹೌದಿಲ್ಲ?
ತಟ್ಟೆ ನೋಡು.
ಹ್ಞೂ ಕೆಲ್ಸಕ್ಕೆ ಹೋಗೋರಿಗೆ ಬೇಕೇ ಬೇಕು. ಹ್ಞೂ ಮಸ್ತಾಗ್ಯಾವ ಎಲ್ಲ ಕ್ಲೀನ್ ಅದ.
ನಮ್ದು ಕಾವೇರಿ ನೀರು ಒಂದಲ್ಲ, ಒಂದು ಇನ್ನೂ ಪಳ ಪಳ ಅಂತಾವ.
ಕಾವೇರಿ ನೀರು ಒಂದು ಇನ್ನೂ ಪಳ ಪಳ ಅಂತ. ಹ್ಞೂ ನಿನ್ನ ಒಬ್ರು ಕಮೆಂಟ್ ಹಾಕಿದ್ರಲ್ಲ, ನಿಮ್ಮ ಪಾತ್ರೆ ಎಲ್ಲ ಎಷ್ಟು ವೈಟಾಗಿ ಪಳ ಪಳ ಅಂತವು, ನಮ್ಮ ಕಪ್ಪು ಆಕ್ಕವು ಅಂತಂದು ಹಾಕಿದ್ರು.
ಹ್ಞೂ, ನಿನ್ನೆ ಹಾಂ, ಫಸ್ಟ್ ನಾವು ತಂದಾಂತ್ರ ನೀಟಾಗಿ ಯೂಸ್ ಮಾಡಬೇಕು ಅಂದ್ರೆ ಹಾಂ, ಎಲ್ಲ ಕಡೆನೂ ಬ್ರಷ್ ಹಚ್ಚಿ ಗಸ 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 ತಿಕ್ಕಿದ್ರ ಸ್ವಚ್ಛಗ ಇರ್ತವೆ.
ಕ್ಲೀನ್ ಮಾಡ್ಕೊತ ಇರ್ಬೇಕಾ ಅಂದ್ರೆ ಅವು ಅಷ್ಟು. ಹ್ಞೂ ತಿಕ್ಕಿದ್ರೆ ಸ್ವಚ್ಛನ ಇರ್ತಾವೆ. ಆಮೇಲೆ ಏನಂದ್ರೆ ಗ್ಯಾಸಿಂದು ಒಂದೊಂದು ಪ್ರಾಬ್ಲಮ್ ಇರ್ತಾವೆ ಮದೆ.
ಹಾಂ, ಇರ್ತಾವ ನೋಡಿ. ಇದು ತರಕಾರಿ ಕಟ್ ಮಾಡಿ.
ಓ ಇದನ್ನು ಹಾಕ್ಬೋದು.
ಹ್ಞೂ
ಹೂವು ಬಿಸಿ ಐತೆ ನೋಡು, ಹೀಟು.
ಹ್ಞೂ ಹ್ಞೂ
ಹ್ಞೂ ಚಲೋ ಐತಾ?
ಬಾ, ಚಾ ಸೋಸ್ಕೊಡೋಣ ಬಾ ಅವ್ರಿಗೆ.
ಹ್ಞೂ ಚಾ ಸೋಸ್ ನೋಡಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಅವಶ್ಯಕತೆ ಇದ್ದವರು ತೊಗೋಬೋದು, ಒಳ್ಳೇದೈತಿ.
ಇದು ಹಾಲಿನ ಡಬ್ರಿ, ಹಾಲಿನ ಡಬ್ರಿ.
ಇಬ್ಬರು. ಹ್ಞೂ ನೋಡುವ, ಚಲೋ ಐತಿ.
ಹೆಲ್ಪ್ ಆತು ಬಿಡು.
ಹ್ಞೂ
ಹೌದಿಲ್ಲ?
ಈಗ ಇದನ್ನ ಹಿಂಗ ಬಿಟ್ಬಿಡ್.
ಇಷ್ಟು ಪಾತ್ರೆ ತುಸ ಪಸನ.
ಹ್ಞೂ ಜಗ್ ಎರಡು ಪುಟ್ಟಿ ಅದಾವು, ಕೆಳಗೆ ಒಂದು ಪುಟ್ಟಿ, ಮ್ಯಾಗ ಒಂದು ಪುಟ್ಟಿ.
ಹಾಂ, ಮ್ಯಾಗ ಒಂದು ಪುಟ್ಟಿ.
ಹ್ಞೂ ಎರಡು ಟೈಮಿಂದು ಹಾಕ್ಕೋಬೋದು.
ಬಿಸಿ ಏನಕ್ಕಿದಾವು? ಹಾ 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 ಹಾ.
ಬಿಸಿನೀರಲ್ಲಿ ತೊಳೆದು ಬಿಡುತ್ತ.
ಹೌದಿಲ್ಲ?
ಹಾಂ, ನಾನು ಹಂಗೆ ಮಾಡ್ತೀನಿ.
ಬೆಳಗ್ಗೆ ಒಂದು ಟೈಮ, ಮಧ್ಯಾಹ್ನ ಒಂದು ಟೈಮ.
ಎರಡು ಟೈಮ್ ನೈಟ್ದು, ಬೆಳಗ್ಗೆ ನಾಷ್ಟದ್ದು ನಾಷ್ಟದ್ದು ಸಾಯಂಕಾಲ ಮಧ್ಯಾಹ್ನದ್ದು ಕೈಲಿ ವಾಶ್ ಮಾಡ್ಕೊಂಡ್ಬಿಡ್ತೇನೆ.
ಹ್ಞೂ ಸೇರಿಸಿ ಹಾಕಿಬಿಡ್ತೀವಿ. ಹ್ಞೂ
ಅವು ಸ್ವಲ್ಪ ಇರ್ತಾವಲ್ಲ, ಅವ್ನ ಕೈಲಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಹ್ಞೂ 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 ಹ್ಞೂ
ನನ್ಗೆ ಅದೊಂದು ಡೌಟು, ಅದ ಹೆಂಗ್ ತೊಳಿತೈತಿ ಅಷ್ಟು
ಹಾಂ
ಆಫ್ ಮಾಡ್ಲಾ?
ತೊಳಿತೈತಿ?
ಹಾಂ ಏನು ಇನ್ನೂ ಇಲ್ಲೇ ಅದೀವಿ.
ಇದ್ರಲ್ಲಿ ಯೂಟ್ಯೂಬಲ್ಲಿ ಐತೆ ನೋಡು.
ಲೈಟ್ ಆಫ್ ಮಾಡಿದ್ಲು ನಮಿತ, ಆಫ್ ಮಾಡ್ಕೊಂಬರ್ತಿದ್ಲು. ನಾವೇ ನೋಡ್ರಿ ಬೇಲ್ಪುರಿ ತಿಂದು ಕೂತ್ಕೊಂಡಾಳ ಇಲ್ಲಿ, ಮಸಾಲೆ ಪುರಿ, ಬೇಲ್ಪುರಿ. ಎದ್ ಕುಂದ್ರ ನಾವೇ. ನಮ್ಮ ನಾವೇನು ಬಿಟ್ಟು ಹೋದ್ರೆ ಜೀವ ಎಲ್ಲ ಇಲ್ಲೇ ಇರ್ತೈತೆ ಮದೆ.
ಅಯ್ಯೋ, ನಮ್ದ ಅಷ್ಟ.
ಹ್ಮ್.
ನಿಮ್ಮ ಮನ್ಯಾಗ ನಾವು ಎಕ್ಸಿನ್ ಬಿಟ್ಟು ಹೋಗಿರ್ತೀವಲ್ಲ, ಅಯ್ಯೋ ಬಿಟ್ಟು ಹೋದ್ವಲ್ಲ ಬಿಟ್ಟು ಹೋದ್ವಲ್ಲ ಅನ್ಸುತ್ತೆ.
ಹುಡುಗಿ ಅಲ್ಲ, ಹುಡುಗಿ ಬಿಟ್ಟು ಬಂದೀವಲ್ಲ, ಅದು ಖುಷಿಯಾಗಿರ್ತಿತ್ತು ಅನ್ನಿಸ್ತೈತಿ.
ಅದಕ್ಕೆ ಈ ಸಲ ಕರ್ಕೊಂಡು ಹೋಗಿದ್ದೆ.
ಹ್ಞೂ ಕಿರ್ಚೋದು ಜಾಸ್ತಿ ಹೋದಲ್ಲ ಮಂದಿ ಒಬ್ಬೊಬ್ಬರು ಹೆದರಿ ಬಿಡ್ತಾರೆ ಮಾದೇವಿ
ಆಮೇಲೆ ಕಿಸ್ತಾಳಲ್ಲ.
ಆಫ್ ಮಾಡಿದ ಫ್ಯಾನು.
ಕಿರ್ಚಿದ ಗುಟ್ಲೆನ.
ಎರಡು ನಿಮಿಷ ಅಲ್ಲೇ
ಬಿಡು, ಅದೆಷ್ಟು ನಿದ್ದೆ ಬರ್ತಾವ.
ಎಷ್ಟು? ಒಂದು, ಎರಡು, ಮೂರು, ನಾಲ್ಕು.
ನಮ್ಮಿ ಚಾ ಕುಡಿತೀಯಾ?
ಏ ಬೇಡ ಬೇಡ, ನಂಗೆ ಬೇಡ.
ನೋಡಿ, ಯಾಕೆ ಕುಡಿಯಂಗಿಲ್ಲ ಈಗ?
ಫುಲ್ ಲೋಡ್ ಆಗಿ.
ಹಾಂ
ಖುಷಿ ರೇಖ ಬಟ್ಟೆ ಖುಷಿ.
ಹಾಂ.